ಇವ್ರ ಮಕ್ಕಳು ಯಾರು ಅದರಲ್ಲಿ ಇಲ್ಲ ಸರ್. ಶಾಖೆನಲ್ಲಿ ಬಡವ್ರ ಮಕ್ಕಳಿರೋದು, ಹಿಂದುಳಿದವ್ರು ಇರೋದು, ದಲಿತರಿರೋದು. ಇಲ್ಲ, ಇವ್ರಿಗೆ ಯಾಕೆ ಅಲೌ ಮಾಡ್ತಾ ಇದ್ರೆ ಗೊತ್ತಿಲ್ಲ, ಇದು ಮಕ್ಕಳ ಮೇಲೆ ಪರಿಣಾಮ ಬೀಳ್ತದೆ. ಆರ್ಗನೈಸ್ ಆಗಿ ಯೂನಿಫಾರ್ಮ್ ಹಾಕೊಂಡು ಲಾಠಿ ಬೀಸ್ಕೊಂಡು ಹೋಗ್ತಾ ಇದ್ದಾರೆ, ದೊಣ್ಣೆ ಬೀಸ್ಕೊಂಡು ಹೋಗ್ತಾ ಇದ್ದಾರೆ, ಇದು ಸರಿ ಅಲ್ಲ, ನನಗೆ ಪ್ರಚೋದನೆ ಆಗ್ತಾ ಇದೆ, ಇವ್ರಿಗೆ ಕೊಡಬೇಡಿ. ಆಮೇಲೆ ರಿಜಿಸ್ಟ್ರೇಷನ್ ಇಲ್ಲ, ನಾಳೆ ಹೆಚ್ಚು ಕಮ್ಮಿ ಆದರೆ ಯಾರು ಜವಾಬ್ದಾರಿ ಅಂತ ಕೇಳಿದ್ರು. ಕೋರ್ಟಲ್ಲಿ ಏನು ಹೇಳಿದ್ರು? ಅಲ್ಲಿ ಲೋಕಲಲ್ಲಿ ಅಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡೋದು, ಕಾನೂನು ಸುವ್ಯವಸ್ಥೆ ಕಾಪಾಡೋದು ಲೋಕಲ್ ಅಥಾರಿಟೀಸಿಗೆ ಕೊಡ್ತಿದೆ. ಅವ್ರೇನಾದರೂ ಅನ್ನಿಸಿದ್ರೆ ನೀವು ಪರ್ಮಿಷನ್ ಕೇಳಿ, ಅದಾದಮೇಲೆ ಅವ್ರು ನೋಡ್ತಾರೆ ಅಂತ ಪರ್ಮಿಷನ್ ಕೊಟ್ಟರು. ಅಷ್ಟರಲ್ಲಿ ಬೇರೆ ಬೇರೆ ಸಂಘಟನೆಗಳು ಆಲ್ಮೋಸ್ಟ್ 3-4 ಸಂಘಟನೆಗಳು ಅರ್ಜಿ ಕೊಟ್ಟರು. ಏನಂತ ಕೊಟ್ಟರು? ಅವ್ರಿಗೆ ಅಲೌ ಮಾಡಿದ್ರೆ ನಮಗೂ ಅಲೌ ಮಾಡಿ ಅಂತ. ಅಷ್ಟರಲ್ಲಿ ಇನ್ನೊಂದು ಸಂಘಟನೆ ಏನು ಕೊಟ್ಟರು, ಇಲ್ಲ ಇದನ್ನು ಒಂದು ನಾಗರಿಕರ ಸಂಘಟನೆಯವ್ರು ಏನು ಕೊಟ್ಟರು, ಇಲ್ಲ ಇವ್ರಿಗೆ ಯಾಕೆ ಅಲೌ ಮಾಡ್ತಾ ಇದ್ರೆ ಗೊತ್ತಿಲ್ಲ, ಇದು ಮಕ್ಕಳ ಮೇಲೆ ಪರಿಣಾಮ ಬೀಳ್ತದೆ, ಆರ್ಗನೈಸ್ ಆಗಿ ಯೂನಿಫಾರ್ಮ್ ಹಾಕೊಂಡು ಲಾಠಿ ಬೀಸ್ಕೊಂಡು ಹೋಗ್ತಾ ಇದ್ದಾರೆ, ದೊಣ್ಣೆ ಬೀಸ್ಕೊಂಡು ಹೋಗ್ತಾ ಇದ್ದಾರೆ, ಇದು ಸರಿ ಅಲ್ಲ, ನನಗೆ ಪ್ರಚೋದನೆ ಆಗ್ತಾ ಇದೆ, ಇವ್ರಿಗೆ ಕೊಡಬೇಡಿ. ಆಮೇಲೆ ರಿಜಿಸ್ಟ್ರೇಷನ್ ಇಲ್ಲ, ನಾಳೆ ಹೆಚ್ಚು ಕಮ್ಮಿ ಆದರೆ ಯಾರು ಜವಾಬ್ದಾರಿ ಅಂತ ಕೇಳಿದ್ರು. ಇನ್ನು ಒಂದು ಸಂಘಟನೆ ಏನು ಹೇಳಿದ್ರು, ಇವ್ರಿಗೆ ಅವಕಾಶ ಕೊಟ್ಟಿದ್ದೀರಾ, ಇವರು ಜನಪ್ರತಿನಿಧಿಗಳಿಗೆ ಬೈದಿದ್ದಾರೆ, ನಮ್ಮ ಸಮಾಜದ ಮುಖಂಡರಿಗೆ ಬೈದಿದ್ದಾರೆ, ನಾಳೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ನಾನು ಕಾನೂನು ಸುವ್ಯವಸ್ಥೆಗೆ ಜವಾಬ್ದಾರಲ್ಲ, ನಮಗೂ ಅವಕಾಶ ಕೊಡಿ ಅಂದರು. ಇನ್ನೊಂದು ಸಮಾಜದವರು ಇಲ್ಲ, ನಮಗೆ ST ಬೇಕಾಗಿದೆ, ಇವ್ರು ಯಾರು ಬೆಳೆ ಬಯಸ್ಕೊಳ್ಳಿಕ್ಕೆ, ನಮ್ಮ ಸಮಾಜದ ಹಿತಾಸಕ್ತಿ ಕಾಪಾಡಲಿಕ್ಕೆ ನಾವು ಕೂಡ ಪ್ರತಿಭಟನೆ ಮಾಡಬೇಕು, ನಾವು ಕೂಡ ಸರ್ಕಾರ ಮುಂದೆ ಇಡಬೇಕಂತ ಇನ್ನೊಂದು ಕೊಟ್ಟರು. ಅದು ಬೆಳೀತಾ ಬೆಳೀತಾ 11 ಆರ್ಗನೈಸೇಷನ್ಸ್ ಆಯ್ತು ಇವಾಗ. ಈಗ ಕೋರ್ಟ್ ವೆರಿ ಕ್ಲಿಯರ್ಲಿ ಹೇಳಿದೆ ಅಲ್ಲ, ಈಗ ಲಾ ಆ್ಯಂಡ್ ಆರ್ಡರ್ ಡಿಸ್ಟರ್ಬ್ ಮಾಡ್ತಾ ಇರೋದು ಯಾರು? ಇವರು ಅವತ್ತೇ ಮಾಡಬೇಕು, ಅವಾಗಲೇ ಮಾಡಬೇಕು, ಇವರು ನನಗೇ ಬೈದ್ಬಿಟ್ಟು ನಮ್ಮನೇಲೇ ಮಾಡ್ತೀನಿ ಅಂತ ಹೇಳ್ತಾರೆ. ನಿಮ್ಮ ಹೋದ ಬಾರಿ ಏನಾಯ್ತು ರೀ? ನಿಮ್ಮ ವಿರೋಧ ಪಕ್ಷದ ನಾಯಕರು ಬಂದಿದ್ರ ಮೇಲ್ಮನೆಯದವರು, ನನಗೆ ನಾಯಿ ಅಂದ್ಬಿಟ್ಟು ಚಿತ್ತಾಪುರಿಗೆ ಹೋಗ್ತಾರೆ. ನಾವು ಏನು ಮಾಡೋಕೆ? Is it in my control? ನನಗೂ 50,000 60,000 ಜನ ಮತ ಕಳಿಸಿರ್ತಾರಲ್ಲ ಯಾರೋ. ಈಗ ನನಗೆ ಗೊತ್ತೇ ಇರಲಿಲ್ಲ ಅವ್ರು ಏನು ಹೇಳಿದ್ದಾರೆ. ನಾನು ಸ್ಟೇಜ್ ಮೇಲಿದ್ದೆ ಯಾವುದೋ ಸೈನ್ಸ್ ಗ್ಯಾಲರಿ ಪ್ರೋಗ್ರಾಮ್ನಲ್ಲಿ. ಆ 2 ತಾಸಿನಲ್ಲಿ ಅವ್ರು ಹೋಗಿದ್ದಾರೆ, ನಮ್ಮ ಹುಡುಗರು ಕೇಳಿದ್ದಾರೆ, ಅವರು ಏನಿದು ಹೀಗೆಲ್ಲ ಮಾಡ್ತಾರೆ ಅಂತ. ಇಲ್ಲ, ನಮಗೆ ಬೈದ್ಬಿಟ್ಟು ನಮ್ಮ ಕಾನ್ಸ್ಟಿಟ್ಯೂನ್ಸಿಗೆ ಹೋದರೆ ಅವ್ರಿಗೇನು ಪುಷ್ಪಾರ್ಚನೆ ಮಾಡಬೇಕಾ, ಆರತಿ ತೆಗಿಬೇಕಾ?
ಅಲ್ಲ ಸರ್, ಹಂಗೆ ಬೈದವರು.
ಒಂದು ನಿಮಿಷ, ನಂದು ಕುಮ್ಮಕ್ಕೆ ಎಲ್ಲಿದೆ ತೋರಿಸಿ. ನಾನು ಒಂದಾನ ಕಮೆಂಟ್ ಮಾಡಿದ್ದೀನ? ನಾನೇನು ಹೇಳಿರೋದು, ನೀವು ಪರ್ಮಿಷನ್ ಕೇಳಿ, ಕಾನೂನಾತ್ಮಕವಾಗಿ ಕರೆಕ್ಟ್ ಇದ್ದರೆ ಕೊಡ್ತಾರೆ, ಇದ್ರೆ ಬಿಡ್ತಾರೆ. ನಂದು ಒಂದು ಸ್ಟೇಟ್ಮೆಂಟ್ ತೋರಿಸ್ಬಿಡಿ where I told them not to do.
ಅಲ್ಲ ಸರ್, ಲಾಸ್ಟ್ ಟೈಮು ನೀವು ಚಲವಾದಿ ನಾರಾಯಣ ಸ್ವಾಮಿ ಅವರು ವಿಚಾರ ಪ್ರಸ್ತಾಪ ಮಾಡಿದ್ರೆ ನಿಮಗೆ ಬೈದ್ಬಿಟ್ಟು ಅವ್ರು ಅಲ್ಲಿ ಬಂದರು ಅಂತ. ಈ ವಿಚಾರದಾಗನು ಈಗ ಬೈದು ಏನು ಅರೆಸ್ಟ್ ಆಗಿದ್ದಲ್ಲ ಮಹಾರಾಷ್ಟ್ರದವನು, ಅವನು RSS ಕಾರ್ಯಕರ್ತನ, ಅವನ ಹಿನ್ನೆಲೆ ಏನು, ಯಾವುದು ಕೂಡ ತಾವು ಸರ್ಕಾರದಿಂದಾಗಲಿ ಯಾರಿಂದ ರಿವ್ಯೂ ಆಗಲಿಲ್ಲ. ಅದು
ತನಿಖೆ ಆಗ್ತಾ ಇದೆ ಅಲ್ಲ. ಅವನೇ ಹೇಳಿದಾನಲ್ಲ RSS ದವನಂತ, ನೀವು ಸಂಪೂರ್ಣವಾಗಿ ಕೇಳಿಲ್ಲ ಅನ್ಸುತ್ತೆ.
ಅಲ್ಲ,
ನಾನು RSS ಅನ್ನ ಮೈಗೂಡಿಸ್ಕೊಂಡಿದ್ದೀನಿ, ನನ್ನ ಕಣಕಣದಲ್ಲಿ ರಕ್ತದಲ್ಲಿ RSS ಇದೆ.
ಏನಾದರೂ
ಅದು ಬರುತ್ತೆ ನೋಡೋಣ. ನಾನು ನೋಡಿ ಇವರೇ, ನಾನಂತೂ ಕಂಪ್ಲೇಂಟ್ ಕೊಟ್ಟಿಲ್ಲ, ಸೋಮೋಟೋ ತೊಗೊಂಡಿದ್ದಾರೆ. ಈಗ ನಿನ್ನೆನೂ ಬಂದಿದೆ, ಇನ್ನೂ ತೋರಿಸ್ಬೇಕಾದ್ರೆ ಮನಾರ್ ವಿಡಿಯೋ ಅದ. ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಪಾಪ ಅವ್ನು ಯಾವನೋ ನಂದು ಇದೇ ತಕರಾರಿರೋದಲ್ಲ, ಇವ್ರ ಮಕ್ಕಳು ಯಾರೂ ಅದರಲ್ಲಿ ಇಲ್ಲ ಸರ್. ಶಾಖೆನಲ್ಲಿ ಬಡವ್ರ ಮಕ್ಕಳಿರೋದು, ಹಿಂದುಳಿದವ್ರು ಇರೋದು, ದಲಿತರಿರೋದು.
ಸರ್, ಅವ್ರ ಕ್ವಶನ್ ಇರೋದು.
ಅದಕ್ಕೆ ಪಾಪ ಇವನ್ ಬಡವನು, ಅವನಿಗೇನು ಗೊತ್ತಿದೆ? ಈ ಆಲೋಚನೆ ಯಾರು ಅವನ ತಲೆನಲ್ಲಿ ಹಾಕಿರೋದು ಅವ್ರಿಗೆ ಶಿಕ್ಷೆ ಆಗ್ಬೇಕಲ್ಲ ಅಂತ ನಂದು. So let that happen. ಅದಕ್ಕೇನಿಲ್ಲ, ನಾವೇನು ಯಾರಿಗೂ ನಾವು ಬೇಡ ಅಂತ ಇಲ್ಲ. ಕೋರ್ಟ್ ಆದೇಶ ಏನಿದೆ ಅದು ಪಾಲನೆ ಮಾಡ್ರಪ್ಪ ಅಂತ ಇದ್ದೀವಿ.